ಓಂ ಸಾಯಿರಾಮ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸುಮಾರು ದಿವಸದಿಂದ ನಾನು ವೀಡಿಯೋ ಮಾಡಿರಲಿಲ್ಲ ಈ ಥರ ಕೂತ್ಕೊಂಡು ಮಾತಾಡಿ. ಈಗ ಒಂದು ಎರಡು ಮೂರು ಲೈವ್ನ ಮಾಡಿದ್ದೆ, ಅದರಲ್ಲಿ ನಾನು ಸುಮಾರು ಜನನ ಕೇಳಿದ್ದೆ, ಯಾಕೆ ವೀಡಿಯೋಗಳು ಹಾಕ್ತಾಯಿಲ್ಲ ನೀವು ಅಂತ ಕೇಳಿದ್ರು. ಹಿಂಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಇತ್ತು, ಅದಕ್ಕೆ ನಿಲ್ಲಿಸಿದ್ದೀನಿ. ಅದ್ರ ಜೊತೆ ಕೇಳಿದೆ, ನಿಮ್ಗೆ ಯಾವ ಥರ ವೀಡಿಯೋಗಳು ಇಷ್ಟ ಆಗುತ್ತೆ ನನ್ನ ಚಾನಲ್ನಲ್ಲಿ ಅಂತ ಕೇಳಿದ್ದಕ್ಕೆ ಸುಮಾರು ಜನ ನಾವು ನಿಮ್ಮದು ಹಳೇದನ್ನು ವಿ motivation ವೀಡಿಯೋಸ್ನ ನೋಡಿ ಇಷ್ಟಪಟ್ಟು ನಿಮಗೆ ನಾವು ನಿಮ್ಮ ವೀಡಿಯೋಸ್ನ ಇಷ್ಟಪಟ್ಟಿದ್ದೀವಿ, ನೀವು ಮೋಟಿ ಸಾಧ್ಯ ಆದರೆ motivation ವೀಡಿಯೋನೇ ಮಾಡಿ ಅಕ್ಕ ಅಂತ ಕೇಳಿದ್ರು. ತುಂಬ ಖುಷಿ ಆಯಿತು. ಯಾಕೆಂತಂದರೆ ನನ್ನ ಇಂಟ್ರೆಸ್ಟ್ ಇರೋದು ಕೂಡ motivation ವೀಡಿಯೋ ಕಡೆನೇ. ಹಂಗನ್ಬಿಟ್ಟು ಏನು motivation ಹೇಳೋರೆಲ್ಲ ಕರೆಕ್ಟಾಗೇ ಇರ್ತಾರೆ ಅಂತ ಅಲ್ಲ, ನನ್ನ ನನ್ನ ಬಗ್ಗೆ ನಾನು ಹೇಳ್ತಾ ಇರೋದು. ನಾವು ತಪ್ಪು ಜೀವನ ಅಂತಂದರೆ ಹಂಗೆ ಅಲ್ವಾ, ನೆಡುವ ಕಾಲು ಎಡುತ್ತಾ ಇರುತ್ತೆ, ನಾವು ಸರಿ ಮಾಡ್ಕೊಂಡು ನಡಿ ನಡೀತಾ ಇರಬೇಕಾಗುತ್ತೆ. ಇದೆಲ್ಲ ಸಾಧ್ಯ ಆಗೋಂಥದ್ದು ಒಂದಷ್ಟು ಜನನ ನೋಡಿ ಅಥವಾ ಒಂದಷ್ಟು motivation ಸ್ಪೀಚ್ಗಳನ್ನ ಹೇಳ್ತಾರಲ್ಲ ದೊಡ್ಡ ದೊಡ್ಡವ್ರು ಹೇಳ್ ಹೇಳಿರೋದನ್ನು ನಾನು ಕೇಳ್ತಾ ಇರ್ತೀನಿ. ಅದನ್ನು ನಮ್ಮ ಜೀವನದಲ್ಲಿ ನಮ್ಮ ಸಂದರ್ಭಕ್ಕೆ ತಕ್ಕಂಗೆ ನಾವು ಯಾವುದನ್ನು ಅಳವಡಿಸ್ಕೊಂಡ್ರೆ ನಮ್ಮ ಜೀವನನ ಬೆಟರ್ ಮಾಡ್ಕೋಬೋದು ಅಂತ ಕೆಲವೊಂದು ಕತೆ ಪುಸ್ತಕಗಳನ್ನ ಓದಿ, ಮೋಟಿವೇಶನ್ಸ್ ಕತೆಗಳನ್ನ, ಮಾರಲ್ ಸ್ಟೋರೀಸ್ನ ಈ ಥರದ್ದೆಲ್ಲ ಓದಿ ಸರಿಪಡಿಸ್ಕೊಂಡು ಜೀವನ ಮಾಡ್ಬೋದು ಅನ್ನೋದು ನನ್ನ ಒಂದು ಒಂದು ವೈಯಕ್ತಿಕವಾಗಿ ನನ್ನೊಂದು ಅಭಿಪ್ರಾಯ. ಅದು ನಂಗೆ ತುಂಬ ಇಷ್ಟ ಆಗುತ್ತೆ, ಕೇಳೋಕ್ಕೂ ಕೂಡ ಇಷ್ಟ ಆಗುತ್ತೆ, ಓದೋಕ್ಕೆ ಇಷ್ಟ ಆಗುತ್ತೆ ಆ ಥರದ್ದು. ಅದೇ ಥರದ್ದು ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ನನ್ನ ಲೈವಲ್ಲೂ ಕೂಡ ಒಂದು ಸೆವೆಂಟಿ ಪರ್ಸೆಂಟ್ ಜನ ಅದನ್ನೇ ಇಷ್ಟಪಟ್ಟಿರೋದ್ರಿಂದ ಮುಂದಿನ ದಿನಗಳಲ್ಲಿ ನನ್ನ ಆರೋಗ್ಯ ಸರಿ ಆದಮೇಲೆ ಕಂಟಿನ್ಯೂಸ್ ಆಗಿ ಆ ಥರದ ವೀಡಿಯೋಗಳನ್ನ ಹಾಕೋಕ್ಕೆ ಸ್ಟಾರ್ಟ್ ಮಾಡೋಣ ಅಂತಿದ್ದೀನಿ. ಇನ್ನೇನು ದೀಪಾವಳಿ ಹಬ್ಬನೂ ಬಂದ್ಬಿಡ್ತು. ಸೋಮವಾರ, ಮಂಗಳವಾರ, ಬುಧವಾರ ಮೂರು ದಿವಸ ಹಬ್ಬ ಇದೆ ಅಂತ ಹೇಳ್ತಿದ್ದಾರೆ. ನನಗೆ ಪಟಾಕಿ ಒಡೆಯೋದಾಗಲಿ, ನೋಡೋಕ್ಕೆ ಒಡೆಯೋದು, ನೋಡೋದು, ಆ ಶಬ್ದ ಕೇಳಿಸ್ಕೊಳ್ಳೋದು ಮೂರು ಇರಿಟೇಷನ್ನು. ಹಂಗನ್ಬಿಟ್ಟು ನಮ್ಮಂಗೆ ಇರಬೇಕು ಎಲ್ಲರೂ ಅಂತ ಹೇಳೋಕ್ಕಾಗಲ್ಲ. ಸುಮಾರು ಜ ದಿನಗಳಿಂದ ಪದ್ಧತಿನ ನಡೆಸ್ಕೊಂಬಂದಿರೋರು ಪದ್ಧತಿನ ಬಿಡೋದಿಲ್ಲ, ಬಿಡೋಕ್ಕೆ ಇಷ್ಟಪಡಲ್ಲ. ಕೆಲವೊಬ್ರು ಮಕ್ಳಿಗೆ ಇಷ್ಟ ಇರುತ್ತೆ, ಅಂಥವ್ರನ್ನೆಲ್ಲ ನಾವು ತೀರಾ ಜೀವನದಲ್ಲಿ ಎಲ್ಲನೂ ಕಟ್ಟುನಿಟ್ಟಾಗಿ ಹಿಂಗೆ ಗೆರೆ ಹಾಕ್ದಂಗೆ ಬ ಬದುಕಿ ಅಂತ ಹೇಳೋಕ್ಕೂ ಆಗಲ್ಲ. ಕೆಲವೊಂದನ್ನು ನಾವೊಂದು ಸ್ವಲ್ಪ ಕೇರ್ಫುಲ್ಲಾಗಿ ಜೀವನ ಮಾಡಬೇಕಾಗತ್ತೆ. ಹಂಗೇನೆ ಪ್ರತಿ ವರ್ಷ ಎಷ್ಟೇ ಪ್ರಿಕಾಷನ್ ತೊಗೊಂಡ್ರು, ಎಷ್ಟೇ ಅವೇರ್ನೆಸ್ ಗೌರ್ಮೆಂಟಿಂದ ಕೊಟ್ಟರು ಕೂಡ ಎಡವಟ್ಟುಗಳು, ಅನಾಹುತಗಳು ನಡೀತಾ ಇರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಯಾರಾದರೂ ದೊಡ್ಡವರು ಏನಾದರೂ ವೀಡಿಯೋ ನೋಡ್ತಾ ಇದ್ದರೆ ಮಕ್ಳುಗಳ ಜೊತೇಲಿ ಇದ್ದು ಪಟಾಕಿ ಎಲ್ಲ ಒಡೆಸ್ಬಿಟ್ಟು ಆಮೇಲೆ ಒಳಗಡೆ ಮನೆಗೆ ಕರ್ಕೊಂಬರೋ ತನಕ ನಿಮ್ಮ ಜವಾಬ್ದಾರಿಯಲ್ಲಿ ಇರಲಿ, ಕೇರ್ಫುಲ್ಲಾಗಿರಿ ಅಂತ ಕೇಳ್ಕೊತೀನಿ ಅಷ್ಟೇ. ನಾನು ಹೇಳ್ದಂಗೆ ನಮ್ಮ ಮನೇಲಿ ಮುಂಚೆಯಿಂದನೂ ನನಗೆ ಇಷ್ಟನೂ ಇಲ್ಲ, ನಾನು ಅದನ್ನು ಎನ್ಕರೇಜು ಮಾಡಲ್ಲ. ಯಾಕೆಂದರೆ ಪ್ರತಿ ವರ್ಷವೂ ನಾವು ಕೇಳ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ, ಆ ಕಣ್ಣಾಸ್ಪತ್ರೆಯಲ್ಲಿ ಈ ಇದರಲ್ಲಿ ಅದರಲ್ಲಿ ಇದರಲ್ಲೆಲ್ಲ ಅಡ್ಮಿಟ್ ಆಗ್ತಿದ್ದಾರೆ ಅಂತ ತುಂಬ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಹೇಳಿದ್ದು. ಅದು ಬಿಟ್ಟರೆ ಇನ್ನೊಂದೇನು ಅಂತಂದರೆ, ಇವತ್ತು ನಾನು ವೀಡಿಯೋ ಮಾಡಬೇಕು, ವೀಡಿಯೋ ಮಾಡಿದ್ದು ಮುಖ್ಯ ಉದ್ದೇಶ ಏನು ಅಂತಂದರೆ, ಇನ್ನೊಂದು ಇವಾಗ bigboss ಬರ್ತಿದೆ ಅಲ್ವಾ, ಎಷ್ಟು ಜನ ನೋಡ್ತಾ ಇದ್ದೀರಾ ತಿಳಿಸ್ಬೋದು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮ್ಗೇನು ಅನಿಸುತ್ತೆ ತಿಳಿಸ್ಬೋದು ಅಂತಂದ್ರೂ ತಿಳಿಸಿ. ಸುಮಾರು ಜನ ಅದಕ್ಕೆ ಎಗೇನೆಸ್ಟು, ಆ ಶೋ ಬಗ್ಗೆ ಪರಾನೂ ಇರ್ತಾರೆ, ವಿರೋಧಿಗಳು ಇರ್ತಾರೆ. ಈ ಶೋ ಬಗ್ಗೆ ಅಂತಲ್ಲ, ಪ್ರತಿಯೊಂದು ವಿಷಯದಲ್ಲೂ ಅಷ್ಟೇ. ಇವಾಗ ನಮಗೆ ಕೆಲವೊಂದು ಇಷ್ಟ ಆಗಲ್ಲ, ಕೆ ನನಗೆ ನಾನು ಸೀರಿಯಲ್ಗಳು ನೋಡಲ್ಲ, ಸೀರಿಯಲ್ಗಳು ನೋಡಿದ್ರೆ ನನಗೆ ಇಷ್ಟ ಆಗಲ್ಲ. ಹಂಗನ್ಬಿಟ್ಟು ಅದ್ರ ಬಗ್ಗೆ ನಾವು ತುಂಬ ಕೆಟ್ಟದಾಗಿ ಮಾತಾಡೋದಾಗಲಿ, ಕೆಟ್ಟ ಒಪಿನಿಯನ್ ಕೊಡೋದಾಗಲಿ ಆ ಥರ ಎಲ್ಲ ಮಾಡಬಾರ್ದು. ಅದೆಲ್ಲ ಕೆಲವೊಂದು ಅವ್ರವ್ರ ವೈಯಕ್ತಿಕ ಇಚ್ಛೆ, ಅದಕ್ಕೆ ನಾವು ಗೌರವ ಕೊಡೋದನ್ನು ಕಲ್ತ್ಕೋಬೇಕಾಗತ್ತೆ. ಯಾವುದೇ ವಿಚಾರ ಆದರೂ ಅಷ್ಟೇ, ಗೊತ್ತಿಲ್ಲದೆ ತೀರಾ ಏನು ಮಾತಾಡಬಾರ್ದು. ಕಂಪೇರಿಟಿವ್ಲಿ ನನಗೆ ಏನಕ್ಕೆ ಧಾರಾವಾಹಿಗಳು ಇಷ್ಟ ಆಗಲ್ಲ ಅಂತಂದರೆ, ನಿಜ. ಅದರಲ್ಲೂ ನಾವು ಪ್ರತಿಯೊಂದರಲ್ಲೂ ಧಾರಾ ಸೀರಿಯಲ್ಸು ಅಂತಲ್ಲ, ಅಥವಾ ಈ ಬಿಗ್ ಬಾಸು ಅಂತಲ್ಲ, ಅಥವಾ ಮೂವಿ ಅಂತಲ್ಲ, ಅಥವಾ ಇನ್ನೊಂದೇನೋ ಎಂಟರ್ಟೈನ್ಮೆಂಟಿಂಗ್ ಶೋ entertainment ಕೊಡೋಂಥ ಶೋ ಅಂತಲ್ಲ, ಪ್ರತಿಯೊಂದರಲ್ಲೂ ನಾವು ಪ್ರತಿ ಒಂದು ವಿಷಯದಲ್ಲೂ ನಮಗೆ ಕಲ್ತ್ಕೊಳ್ಳೋವಂಥದ್ದು ನಾವು ನೋಡೋ ದೃಷ್ಟಿಕೋನದಲ್ಲಿರುತ್ತೆ, ನಾವು ಕಲ್ತ್ಕೋಬೇಕಾದಂಥದ್ದು ಅದರಿಂದ ಇದ್ದೇ ಇರುತ್ತೆ. ಜೀವನಕ್ಕೆ ಬೇಕಾದಂಥ ಪಾಠಗಳು ಇದ್ದೇ ಇರುತ್ತೆ. ಒಂದು ಸೀರಿಯಲಿಂದ, ಮೂವಿಯಿಂದ, ಈ ಬಿಗ್ ಬಾಸ್ ಶೋಯಿಂದ ಪ್ರತಿಯೊಂದರಲ್ಲೂ ಅಷ್ಟೇ. ಈ ಶೋಗಳು ಬರುತ್ತಲ್ಲ ಟಿ ವಿಗಳಲ್ಲಿ, ಎಲ್ಲದರಿಂದ ನಮ್ಮ ಸುತ್ತಮುತ್ತ ಸರೌಂಡಿಂಗ್ಸಲ್ಲಿ ನಾವು ಓಡೋ ನೋಡೋವಂಥ ಪ್ರತಿಯೊಂದು ಜನಗಳಿಂದನೂ ನಾವು ಒಂದೊಂದನ್ನು ಕಲ್ತ್ಕೋತಾ ಹೋಗ್ಬೋದು. ಹಂಗೆ ಇದರಲ್ಲೂ ಅಷ್ಟೇ ಸೀರಿಯಲ್ಗಳು ಯಾಕೆ ಇಷ್ಟ ಆಗಲ್ಲ ನನಗೆ ಅಂತಂದರೆ, ಕೆಲವೊಂದು ನೋಡಿರಿ, ಒಂದೇ ಫ್ಯಾಮಿಲಿ ಕತೆನ ಕೋರ್ಟೇ ಒಂದು ಆರು ತಿಂಗಳು ಟೈಮ್ ಕೊಟ್ಬಿಟ್ಟು ಮುಗಿಸ್ಬಿಡುತ್ತೆ ಕೆಲವೊಂದು ವಿಚಾರಗಳನ್ನ. ಅಂಥದ್ರಲ್ಲಿ ಇವರು ಒಂದು ಮೂರು ವರ್ಷ ನಾಲ್ಕು ವರ್ಷ ಡ್ರ್ಯಾಗ್ ಮಾಡಿ, ಏನಕ್ಕೆ ಡ್ರ್ಯಾಗ್ ಮಾಡ್ತಾರೆ? ಹೋಗ್ಲಿ, ಅದ್ರಲ್ಲಿ ಕತೆ ಇದೆಯಾ, ಅದನ್ನು ಹೇಳ್ಕೊಂಡು ಹೋಗ್ತಿದ್ದಾರಾ ನೋಡೋಕ್ಕೇನಾದರೂ? ಅದನ್ನು ಹಂಗಲ್ಲ, ಒಂದು ಹತ್ತು ಜನ ಒಂದು ಫ್ಯಾಮಿಲಿಲಿದ್ದರೆ ಹತ್ತು ಜನದ ಮುಖನೂ ಒಂದೊಂದು ಆ್ಯಂಗಲಿಂದ ಒಂದೊಂದು ಆ್ಯಂಗಲಿಂದ ಅವ್ರ ಎಕ್ಸ್ಪ್ರೆಷನ್ನ ತೋರಿಸೋವಂಥದ್ದು, ಒಂದೇ ಒಂದು ಇಷ್ಟು ಟಾಪಿಕ್ನ ಒಂದು ತಿಂಗಳ ತನಕ ಹೇಳ್ಕೊಂಡು ಹೋಗೋದು, ಈ ಥರ ಎಲ್ಲ ಮಾಡ್ತಾರೆ. ಅದಕ್ಕೆ ನನಗೆ ಇದು ಇಷ್ಟ ಆಗಲ್ಲ ವೈಯಕ್ತಿಕವಾಗಿ. ಇದೇನು ಅಂತಂದರೆ, ಒಂದು ಇದು ಒಂದೂವರೆ ಗಂಟೆ ಒಂದು ಗಂಟೆ ಒಂದು ಒಂದೂವರೆ ಗಂಟೆ ನೋಡ್ಬೋದು. ಆಮೇಲೆ ಕೆಲವ್ರು ಹೇಳ್ತಾರೆ ಅದ್ರಲ್ಲಿ ಏನು ಕಲ್ತ್ಕೊಳ್ಳೋವಂಥದ್ದು ಇರುತ್ತೆ, ಬರೀ ಹೊಡೆದಾಟ ಬಡ್ದಾಟ, ದಿನನಿತ್ಯ ನಮಗೆ ಮನೆಗಳಲ್ಲಿರಲ್ವ ಹೊಡೆದಾಟ ಬಡ್ದಾಟ ಜಗಳ ಅವೆಲ್ಲ ಸಾ ನಮ್ಮ ಒಂದು ಒಂದು ಕ್ಲೋಸ್ ಫ್ಯಾಮಿಲಿಲೇ ಇರುತ್ತೆ. ದಿನ ಬೆಳಗಾದರೆ ದಿನ ಬೆಳಗಾದರೆ ಒಂದು ಕಿಚನ್ನಲ್ಲೇ ಅಡುಗೆ ಮಾಡಬೇಕು ಅಂತಂದರೆ ಭಿನ್ನಾಭಿಪ್ರಾಯಗಳು ಎಷ್ಟೊಂದಿರುತ್ತೆ. ಒಂದು ಅಡುಗೆ ತಿಂಡಿ ಮಾಡೋದ್ರಲ್ಲೂ ಎಷ್ಟೊಂದು ಭಿನ್ನಾಭಿಪ್ರಾಯ ಇರುತ್ತೆ. ಅಂಥದ್ರಲ್ಲಿ ಒಂದು ಮನೆ ಒಳಗಡೆ ಯಾವುದೋ ಅನ್ನೋನ್ ಪರ್ಸನ್ಸ್ಗಳ ಜೊತೆಲಿ ಇಪ್ಪತ್ನಾಲ್ಕು ಗಂಟೆನೂ ಅದು ಬೇಜಾರಾಗಲಿ ಖುಷಿಯಾಗಲಿ ಅವ್ರ ಜೊತೆನೇ ಶೇರ್ ಮಾಡ್ಕೋಬೇಕು, ಅವ್ರ ಜೊತೆನೇ ಇರಬೇಕು ಇಪ್ಪತ್ನಾಲ್ಕು ಗಂಟೆ ಅಂದರೆ ಅದು ಸ್ವಲ್ಪ ಕಷ್ಟವಾದಂಥ ವಿಷಯನೇ. ಕೆಲವೊಬ್ರು ಹೇಳ್ತಾರೆ ಅದೆಲ್ಲ ಬರೀ ಸುಳ್ಳು, ಹಂಗೆ ಹಿಂಗೆ ಅದನ್ನೆಲ್ಲ ಇದು ಮಾಡಿ ಹೊರಗಡೆಯಿಂದನೇ ಹೇಳ್ಕೊಟ್ಬಿಟ್ಟು ಕಳಿಸ್ತಾರೆ. ಹಂಗಾದರೆ ಅಲ್ಲಿ ಮಲ್ಲಮ್ಮ ಅಂತ ಹೋಗಿದ್ದಾರೆ ಈ ಸರಿ, ನೀವು ಅಬ್ಸರ್ವ್ ಮಾಡಿ, ನೀವು ನೋಡ್ತಾ ಇದ್ದರೆ ನಿಮಗೆ ಗೊತ್ತಿರುತ್ತೆ. ಹೊಸಬ್ರಾದರೆ ನೋಡ್ಬಿಟ್ಟು ಹೇಳಿ ಬೇಕಾದರೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಕಮೆಂಟ್ ಮುಖಾಂತರ ತಿಳಿಸ್ಬೋದು ಅಂತ ತಿಳಿಸಿ. ಮಲ್ಲಮ್ಮ ಅಂತ ಇದ್ದಾರೆ, ಪಾಪ ಅವರು ಇದ್ರ ಕಾನ್ಸೆಪ್ಟ್ ಬಗ್ಗೆನೇ ಗೊತ್ತಿಲ್ಲ, ಅವ್ರಿಗೆ ಏನೂ ಗೊತ್ತಿಲ್ಲ. ಹಂಗಂದರೆ ಅವರು ಏನಾದರೂ ಹೇಳ್ಬಿಟ್ಟು ಕಳಿಸಿದ್ರೆ ಅಷ್ಟು ಅವ್ರಿಗೆ ಗೊತ್ತಾಗಲ್ಲ ಕೆಲವೊಂದು ಅಲ್ವಾ. ಅದಕ್ಕೆ ಇದೆಲ್ಲ ಏನು ಹೇಳ್ತಾರೆ ಸ್ಕ್ರಿಪ್ಟೆಡ್ ಅಂತಾರಲ್ವ ಕೆಲವೊಬ್ರು, ಖಂಡಿತ ಅಲ್ಲ. ಇದನ್ನೆಲ್ಲ ನೋಡಿದಾಗ ಖಂಡಿತ ನನಗೆ ಗೊತ್ತಾಗುತ್ತೆ, ನನಗನ್ಸುವಂಥದ್ದು. ನೀವು ಎಷ್ಟು ಜನ ಹೋಗ್ತಿರೋ ಗೊತ್ತಿಲ್ಲ. ಅದು ಬಿಟ್ಟರೆ ಇವಾಗ ಇನ್ನೊಬ್ಳು rakshithashetty ಮಂಗಳೂರು ಸೈಡ್ನವಳು ಹೋಗಿದ್ದಾಳಲ್ವ, udupi ಯವಳು. ಅವಳು ಮದರ್ ಟಂಗು ತುಳು, ಅವಳು ಹುಟ್ಟಿ ಬೆಳೆದಿರೋದು ಎಜುಕೇಷನ್ ಎಲ್ಲ ಮುಂಬೈಯಲ್ಲಾಗಿರೋದಂತೆ. ಅವಳು ಅಷ್ಟೇ ಇನ್ನೋಸೆಂಟ್, ಅವಳಿಗೆ ಗೊತ್ತಾಗಲ್ಲ. ಅಂದರೆ ಈಗ ಹಂಗೇನಾರು ಆದರೆ ಮಾತು ಆಡ್ತಾ ಆಡ್ತಾ ಬಂದ್ಬಿಡುತ್ತೆ ಅಲ್ವಾ ಎಲ್ಲಾದ್ರೂ. ಬಾ ಇದು ಕೋ ಕಂಟೆಸ್ಟ್ ಕನ್ contestentಗಳು ಸುಮ್ಮನೆ ಬಿಡ್ತಾರ ಹಂಗೆಲ್ಲ ಇದು ಮಾಡಿದ್ರೆ, ಇವಳೊಂದು ಸ್ವಲ್ಪ ಜೋರು ಮಾಡಿದ್ರೆ ಎಲ್ಲ ಮಾಡಿದ್ರೆ. ಇವಾಗ ತುಂಬ ಹೈಯರ್ ಪೊಸಿಷನಲ್ಲಿರೋರು, ವಯಸ್ಸಲ್ಲಿ ಅವ್ರಿಗಿಂತ ದೊಡ್ಡವರು, ಅವಳಿಗಿಂತ ಎಲ್ಲ ಹೋಗಿದ್ದಾರೆ, ಅವರೆಲ್ಲ ಸಹಿಸ್ಬಿಡ್ತಿದ್ರಾ? ಸ್ಕ್ರಿಪ್ಟೆಡ್ ಆಗಿದ್ದಿದ್ರೆ ಈಚೆಗೆ ಬಂದು ಅವರು ಏನೇನೋ ಮಾತಾಡ್ಬಿಡ್ಬೋದಾಗಿತ್ತು. ಹಾಗೆಲ್ಲ ಇಲ್ಲ, ನನಗನ್ಸೋದು ನೈಂಟಿ ನೈನ್ ಪರ್ಸೆಂಟ್ ಇಲ್ಲ. ಅಂಥವ್ರನ್ನೇ ಹುಡುಕಿ ಹುಡುಕಿ ಕಳಿಸ್ಬೇಕು ಒಂದಷ್ಟು ಜನನ ಬಿಗ್ ಬಾಸ್ಗೆ. ಆವಾಗ ಅವ್ರಿಗೆ ರಿಯಾಲಿಟಿ ಏನು ಅನ್ನೋದು ಗೊತ್ತಾಗುತ್ತೆ. ಅಷ್ಟು ಸುಲಭವಾಗಿ ಯಾರಿಗೂ ಅಂಥ ಪ್ಲಾಟ್ಫಾರ್ಮ್ ಸಿಕ್ಕೋದು ಇಲ್ಲ. ಸಿಕ್ಕಿದಾಗ ಒಳ್ಳೆ ರೀತಿಲಿ ಉಪಯೋಗಿಸ್ಕೊಂಡವ್ರಿಗೆ ಅದ್ರದ್ದು ಲಾಭ ಸಿಕ್ಕುತ್ತೆ. ಈಗ ಕೆಲವೊಬ್ಬರು ಅವ್ರನ್ನ ಅವರು ಪ್ರೂವ್ ಮಾಡ್ಕೊಳ್ಳೋಕ್ಕೆ ಒಂದು ಒಳ್ಳೆ ವೇದಿಕೆಯಾಗಿ ತೊಗೋಬೋದು ಅದನ್ನು. ಇವಾಗ ಫಾರ್ ಎಕ್ಸಾಂಪಲು ಇವರು ಪ್ರತಾಪ್, ಡ್ರೋನ್ ಪ್ರತಾಪ್ ಅವನ ಬಗ್ಗೆ ಅವ್ರ ಬಗ್ಗೆ ಎಷ್ಟು ಕೆಟ್ಟ ಒಂದು ಒಪಿನಿಯನ್ ಇತ್ತು ಹೊರಗಡೆ ಪ್ರಪಂಚದಲ್ಲಿ, ಎಷ್ಟು ಅವ್ರನ್ನ ಅವ್ರನ್ನ ಪ್ರತಾಪ್ನ ಹೀನಮಾನವಾಗಿ ಬೈಯೋದು, ಕಣ್ ಕಣ್ ಕಡೆ ಖಂಡಿಸೋದು, ಈ ಥರದ್ದೆಲ್ಲ ನಡೀತಾ ಇತ್ತು. ಆದರೆ ಬಿಗ್ ಬಾಸ್ ಮನೆ ಒಳಗಡೆ ಒಳಗಡೆ ಹೋಗಿ ಒ ಅವರು ಒಳ್ಳೆತನದಿಂದ ಇದ್ದು ಅವ್ರೇನು ಅನ್ನೋದನ್ನು ಪ್ರೂವ್ ಮಾಡ್ಕೊಂಡು ಬಂದರು, ಅಂದರೆ ವ್ಯಕ್ತಿತ್ವನ. ಹಾಗೆ ಎಲ್ಲ ಥರದ ಆಪರ್ಚುನಿಟಿನೂ ಕೊಟ್ಟಿರ್ತಾರೆ, ನಾವೇನು ಅನ್ನೋದನ್ನು ನಾವು ಪ್ರೂವ್ ಮಾಡ್ಕೊಂಡು ಹೊರಗಡೆ ಬರ್ತಾರಷ್ಟೇ ಅನ್ನೋದು ನನ್ಗೆ ನನಗನ್ಸೋವಂಥದ್ದು. ಈಗ ಅವ್ರು ಹೇಳಿದ್ರು, ಸುದೀಪ್ ಅವರು ಲಾಸ್ಟ್ ವೀಕ್ ಹೇಳಿದರು ಏನಂತ, ನೋಡಿ ಇದೊಂದು ಶೋ ಬಗ್ಗೆ ಮಾತಾಡ್ತಿದ್ದೀನಿ ಅಂತಲ್ಲ, ಇದು ಎಷ್ಟು ನಮ್ಮ ಜೀವನಕ್ಕೂ ನಾವು ಯಾವುದೇ ಒಂದು ವಿಚಾರನ ಆಗಲಿ, ಯಾವುದೇ ಒಂದು ಶೋನೇ ಆಗಲಿ, ನಾವು ಯಾವ ರೀತಿ ನೋಡ್ತೀವಿ, ಯಾವ ರೀತಿ ತಗೋತೀವಿ, ನಮ್ಮ ಯೋಚನೆ ಮಾಡೋ ಕೆಪಾಸಿಟಿ ಎಷ್ಟಿರುತ್ತೆ ಅದ್ರ ಮೇಲೆ ನಿಂತಿರುತ್ತೆ. ನಾವೊಂದು ಎದುರುಗಡೆ ಇರೋ ಒಂದು ವ್ಯಕ್ತಿನಾಗಲಿ ಅಥವಾ ಒಂದು ವಸ್ತುನಾಗಲಿ ಅಥವಾ ಒಂದು ಶೋನಾಗಲಿ ನಾವೇನಾದರೂ ಅದನ್ನು ಬರೀ ಕೆಟ್ಟದ್ದನ್ನೇ ಹುಡುಕಿ ಕೆಟ್ಟ ಕೆಟ್ಟದಾಗೆ ನಾವು ಯೋಚನೆ ಮಾಡಿ ನೋಡ್ತಾ ಇದ್ರೆ ಅದೆಲ್ಲ ಕೆಟ್ಟದಾಗೆ ಕಾಣಿಸ್ತಿರುತ್ತೆ. ಏನಾದರೂ ಒಂದು ಕೆಟ್ಟ ವಿಷಯದಲ್ಲೂ ನಮಗೇನಾದರೂ ಒಳ್ಳೇದು ನೋಡೋಕ್ಕೆ ಸಿಕ್ಕುತ್ತಾ, ಒಳ್ಳೇದು ನಾವೇನಾದರೂ ಅಳವಡಿಸ್ಕೊಳ್ಳೋಕೆ ಸಿಕ್ಕುತ್ತಾ ಅನ್ನೋ ಅಂತ ನೋಡಿದ್ರೆ ನಮ್ಗೆ ಒಳ್ಳೇದಾಗೆ ಸಿಕ್ಕುತ್ತೆ. ಎಲ್ಲ ಎಲ್ಲ ನಮ್ಮ ಮೆಂಟ್ಯಾಲಿಟಿಗೆ ನಾವು ಯಾವ ರೀತಿ ಯೋಚನೆ ಮಾಡ್ತೀವಿ ಅದಕ್ಕೆ ಬಿಟ್ಟಿದ್ದು. ಫ ಸುದೀಪ್ ಅವ್ರು ಹೇಳಿದ್ರು ಹೋದ ವಾರ ಏನಂತ, ನೋಡಿ ನೀವು ಏನಾದರೂ ನಡ್ಕೊಳ್ತಿರೋದು ಅಸಹನೀಯ ಅಂತ ಅನ್ಸಿದ್ರೆ ನಮಗೆ ಅದನ್ನೆಲ್ಲ ಎಡಿಟ್ ಮಾಡಿ, ಎಡಿಟರ್ಗಳು ಕಟ್ ಮಾಡಿ ಒನ್ ಆ್ಯಂಡ್ ಹಾಫ್ ಅವರಲ್ಲಿ ನಿಮ್ಮನ್ನ ಏನು ತೋರಿಸ್ಬೋದೋ, ಎಷ್ಟು ಮಟ್ಟಿಗೆ ಒಳ್ಳೆಯವರು ಅಂತ ತೋರಿಸ್ಬೋದೋ ಕೆಟ್ಟವರು ಅಂತ ತೋರಿಸ್ಬೋದೋ, ನೀವು ನಡ್ಕೊಂಡಿರೋದನ್ನೇ ನಾವು ತೋರಿಸ್ತೀವಿ, ಇನ್ನೇನು ತೋರ್ಸೋಕ್ಕಾಗಲ್ಲ. ಆದರೆ ಇಪ್ಪತ್ನಾಲ್ಕು ಗಂಟೆ ಸ್ಟ್ರೀಮ್ ಆಗ್ತಿದೆಯಂತೆ ಜಿಯೋ ಟಿ ವಿಲಿ, ಅದು ಗೊತ್ತಿಲ್ಲ ನನಗೆ. ಆ ಇಪ್ಪತ್ನಾಲ್ಕು ಗಂಟೆ ನೋಡೋ ಕಡೆ ಅಲ್ಲೇನು ಎಡಿಟ್ ಮಾಡೋಕ್ಕಾಗಲ್ಲ, ನಿಮ್ಮನ್ನು ನೀವು ತೋರಿಸ್ಕೊತೀರಿ, ನಾವೇನು ಮಾಡೋಕ್ಕಾಗಲ್ಲ, ನಾವು ಹೆಲ್ಪ್ಲೆಸ್ ಅಲ್ಲಿ ಅಂತ ಹೇಳಿದ್ರು. ಹಾಗೆ ಅದಕ್ಕೆ ಅಲ್ಲಿ ಅವ್ರನ್ನ ಅವರು ವ್ಯಕ್ತಿತ್ವನ ತೋರ್ಸ್ಕೊ ತೋರಿಸ್ಕೊಳ್ಳೋದು, ಅದಕ್ಕೂ ಒಂದು ಗಟ್ಸ್ಬೇಕು. ಅವ್ರು ಒಂದು ಒಂದು ಲಕ್ಷಾಂತರ ಜನ, ಕೋಟ್ಯಾಂತರ ಜನ ನೋಡ್ತಾ ಇರ್ತಾರೆ, ಕೋಟ್ಯಾಂತರ ಜನ ಅಲ್ಲಿ ಅವರು ಅವರ ವ್ಯಕ್ತಿತ್ವನ ಮತ್ತು ಅಲ್ಲಿ ಒಂದು ಮಾ ದೈ ದೇಹ ದಂಡನೆ ಮಾಡಿಕೊಂಡು ಅವ್ರು ಕೊಡೋವಂಥ ಆಟಗಳನ್ನೆಲ್ಲ ಆಡಿಕೊಂಡು ಅವ್ರು ಕೊಡೋ ಲಿಮಿಟೆಡ್ ಫುಡ್ಡಲ್ಲಿ, ಅಂದರೆ ಯಾರಿಗೂ ಏನು ಊಟ ಇಲ್ಲದೆ ಅಂತೂ ಇರೋದಿಲ್ಲ, ಆದರೆ ಲಿಮಿಟೆಡ್ ಒಂದು ಜೀವನಕ್ಕೆ ಒಬ್ಬ ವ್ಯಕ್ತಿಗೆ ಬದುಕೋಕ್ಕೆ ಎಷ್ಟು ಬೇಕೋ ಅಷ್ಟು ಆಹಾರ ಅಂತೂ ಖಂಡಿತ ಕೊಡ್ತಾರೆ ಅಂತ ಅನಿಸುತ್ತೆ. ಯಾಕೆಂದರೆ ಕೆಲವೊಬ್ಬರು ಹೊರಗಡೆ ಬಂದಿರೋ ಪ್ರೀವಿಯಸ್ contestant ಗಳು ಹೇಳಿದರು ಅದನ್ನು, ಶೋ ಹೋದ ವರ್ಷ ಆಚ ಇದು ಹನ್ನೆರಡನೇ ವರ್ಷದಲ್ವ, ಹನ್ನೆರಡನೇ ಇದು ಬಿಗ್ ಬಾಸ್ ಅಂತ ಮಧ್ಯೆ ಒಂದಷ್ಟು ನಾನು ಮಿಸ್ ಮಾಡ್ಕೊಂಡಿದ್ದೀನಿ, ನೋಡೋಕ್ಕಾಗಿಲ್ಲ. ಆದರೆ ಆದಷ್ಟು ನನಗೆ ಇಷ್ಟ ಆಗುತ್ತೆ. ಫಸ್ಟು ನಾನು ನೋಡೋಕ್ಕೆ ಇಷ್ಟಪಡೋದು ಅಂತಂದರೆ ಬಿಗ್ ಬಾಸ್ ನೋಡೋಕ್ಕೆ ಇಷ್ಟಪಡೋದು ಏನಕ್ಕೆ ಅಂತಂದರೆ, ಸುದೀಪ್ ಅವರು ವಾರ ವಾರ ಬರೋ ಬಂದು ಮಾತಾಡ್ತಾರಲ್ವ, ಅದು ನನಗೆ ತುಂಬ ಇಷ್ಟ ಆಗುತ್ತೆ. ಅವರು ಈ ಬಿಗ್ ಬಾಸ್ ಶೋಲೆ ಅಂತಲ್ಲ, ಎಲ್ಲೇ ಆದರೂ ಒಂದು ಸ್ವಲ್ಪ ಅವ್ರು ಮಾತಾಡ್ಬೇಕಾದ್ರೆ ಕೆಲವೊಂದು ಕಡೆ ನನಗೆ ತೂಕವಾಗಿ ಮಾತಾಡ್ತಾರೆ, ಅವ್ರ ಮಾತುಗಳನ್ನ ಕೇಳಬೇಕು ಅಂತ ಅನ್ಸುತ್ತೆ ನನಗೆ. ಕೆಲವೊಬ್ಬರು ಮಾತಾಡ್ತಿದ್ರೆ ಹಂಗೆ ಅಲ್ವಾ, ಕೆಲವೊಬ್ರು ಮಾತಾಡ್ತಿದ್ರೆ ಬೇಜಾರು ಅನ್ಸುತ್ತೆ, ಕೆಲವೊಬ್ರು ಮಾತಾಡ್ತಿದ್ರೆ ಕೇಳ್ತಾನೇ ಇರಬೇಕು ಅಂತ ಅನ್ಸುತ್ತೆ. ಅಷ್ಟು ಒಂಥರ ಎಲ್ಲೂ ತೂಕ ತಪ್ಪಲ್ಲ. ಆ ಥರ ನನಗೆ ಈ ಮೈಸೂರು ನಮ್ಮ ಜಯಚ್ ಯದುವೀರ್ ಅವರು ಅವ್ರು ಮಾತಾಡೋದು ತುಂಬ ಇಷ್ಟ. ಅದು ಬಿಟ್ಟರೆ ಧನಂಜಯ್ ಮತ್ತು ರಾಜ್ ಬಿ ಶೆಟ್ಟಿ ಅವರು, ಅಂದರೆ ಮೂವಿಗಳ ಬಗ್ಗೆ ಅಲ್ಲ, ಒಂದು ಸಾಹಿತ್ಯದ ಬಗ್ಗೆ ಅವ್ರುಗಳು ಮಾತಾಡ್ತಾರಲ್ಲ, ಜೀವನದ ಬಗ್ಗೆ ಅವ್ರುಗಳು ಮಾತಾಡ್ತಾರಲ್ಲ, ಅದನ್ನು ಕೇಳೋಕ್ಕೆ ಇಷ್ಟ. ಅದು ಬಿಟ್ಟರೆ ಈ ಸುದೀಪ್ ಅವರು ಮಾತಾಡೋವಂಥದ್ದು ನಂಗೆ ತುಂಬ ಇಷ್ಟ ಆಗುತ್ತೆ. ಒಂದು ಸ್ವಲ್ಪ ಗೌರವಾನ್ವಿತವಾಗಿ ತೂಕವಾಗಿ ಮಾತಾಡ್ತಾರೆ, ಏನನ್ನು ತಲ್ಸ್ ತಲುಪಿಸ್ಬೇಕೋ ಅದನ್ನು ಒಳ್ಳೆ ರೀತಿಲಿ ತಲುಪಿಸೋ ಪ್ರಯತ್ನ ಪಡ್ತಾರೆ ಅನ್ನೋದು ಒಂದು ನನಗೆ ನನ್ನ ಓನ್ ಅಭಿಪ್ರಾಯ.
ನೀವು ನೋಡ್ತಾ ಇರೋರು ಯಾರಾದರೂ bigboss ನೋಡ್ತಿದ್ದೀರಾ? ನೋಡ್ತೀರಾ, ನಿಮ್ಗೇನು ಅನ್ಸುತ್ತೆ ಅಭಿಪ್ರಾಯನ ತಿಳಿಸ್ಬೋದು ಅಂತಂದರೆ ತಿಳಿಸಿ. ಅದಲ್ಲದೆ ನಿನ್ನೆ ಒಂದು ಇನ್ಸಿಡೆಂಟ್ ಆಯಿತು ರಕ್ಷಿತಾ ಶೆಟ್ಟಿಗೆ. ನಂಗೆ ಅಟ್ ಪ್ರೆಸೆಂಟು ಗಿಲ್ಲಿ ಇಷ್ಟ ಆಗ್ತಾರೆ, ಅದು ಬಿಟ್ಟರೆ rakshithashetty ಇಷ್ಟ ಆಗ್ತಾರೆ. ಯಾಕೆ ಅಂತಂದರೆ ಗಿಲ್ಲಿ ನಗ್ಸೋದು ಅಷ್ಟು ಸುಲಭ ಅಲ್ಲ. ಒಳಗಡೆ ನಾವು ಏನೇ ಕಷ್ಟ ಇದ್ದರು ಏನೇ ನೋವಿದ್ರು ಅದನ್ನೆಲ್ಲ ಮನಸ್ಸೊಳಗಡೆ ಇಟ್ಕೊಂಡು ಇನ್ನೊಬ್ಬರು ಖುಷಿಗೋಸ್ಕರ ಅಥವಾ ಇನ್ನೊಬ್ರನ್ನ ನಗಿಸ್ತಾ ಬದುಕ್ತಾರಲ್ಲ, ಅಂಥವ್ರದ್ದು ಜೀವನ ಒಳಗಡೆ ತುಂಬ ಸುಮಾರು ಪರ್ಸೆಂಟೇಜ್ ತೊಗೊಂಡ್ರೆ ಕಷ್ಟನೇ ಇರುತ್ತೆ. ಆಮೇಲೆ ನಗ್ಸೋದು ಸುಲಭವಾದಂಥ ಒಂದು ವಿಷಯನೂ ಅಲ್ಲ, ಟಾಪಿಕ್ಕು ಅಲ್ಲ. ಆ ಪ್ರಯತ್ನ ಅವ್ರು ಮಾಡ್ತಿದ್ದಾರೆ ಗಿಲ್ಲಿ ನಟ. ನಂಗೆ ಅದಕ್ಕೆ ಗಿಲ್ಲಿ ನಟ ಇಷ್ಟ, ಗಿ ಗಿಲ್ಲಿ ನಟ ಅಂತಿದ್ದೀನಿ, ಸಾರಿ, ಗಿಲ್ಲಿ ಅವ್ರು ಇಷ್ಟ ಆಗ್ಬಿಡ್, ಅವ್ರ ಹೆಸ್ರೇನು ಅಂತ ಗೊತ್ತಿಲ್ಲ, ಗಿಲ್ಲಿ ಇಷ್ಟ ಆಗೋದು. ಅದು ಬಿಟ್ಟರೆ rakshithashetty ಅಟ್ ಪ್ರೆಸೆಂಟು ಗೊತ್ತಿಲ್ಲ, ಇದು ತುಂಬ ಅರ್ಲಿ ಅಂತ ಅನಿಸುತ್ತೆ ನಾವೇನಾದ್ರು ಒಬ್ರನ್ನ ಪ್ರೆಡಿಕ್ಟ್ ಮಾಡಬೇಕಾದ್ರೆ. ಇಷ್ಟು ದಿವಸ ಒಂದು ಮೂರ್ನಾಲ್ಕು ವಾರ ನೋಡ್ಕೊಂಡು ಬಂದಿರೋ ಪ್ರಕಾರ ಅವರಿಬ್ಬರು ನಂಗೆ ತುಂಬ ಇಷ್ಟ ಆಗ್ತಾ ಇರೋವಂಥದ್ದು. rakshithashetty ನನಗನ್ಸೋದು ಅವಳು ತುಂಬ ಒಳ್ಳೆ ಹುಡುಗಿ, ಏನನ್ನು ಮೋಸ ಆಗಲಿ ಅಥವಾ ಇನ್ನೊಂದು ಏನಾದರೂ ಮಿಸ್ಟೇಕ್ ಆಗಲಿ ತಪ್ಪಾದರೆ ತಪ್ಪಾಗಲಿ ಅದನ್ನು ಅದಕ್ಕೆ ಅವಳು ಸಾಥು ಕೊಡಲ್ಲ, ಅದಕ್ಕೆ ಎನ್ಕರೇಜ್ ಮಾಡಲ್ಲ ಅಂತ ಅವಳು ಇಷ್ಟು ದಿವಸ ನಡ್ಕೊಂಬಂದಿರೋ ರೀತಿಲಿ ನನ್ಗೆ ಹಂಗೆ ಅನ್ನಿಸ್ತಾ ಇರೋವಂಥದ್ದು. ನಿನ್ನೆ ಒಂದು ಇನ್ಸಿಡೆಂಟ್ ಆಯಿತು, ಅವಳನ್ನ ಒಂದು ಸ್ವಲ್ಪ ಜಗಳಗಳೆಲ್ಲ ಆಯಿತು ಮನೇಲಿ, ಅದೆಲ್ಲ ಮಾಮೂಲಿ ಬ ನೆಡುವ ಕಾಲು ಎಡವುತ್ತೆ ಅನ್ನೋ ಟೈ ಅನ್ನೋ ಥರ ಒಂದು ಒಂದೊಂದು ಟೈಮ್ ಬಂದ್ಬಿಡುತ್ತೆ ಮಾತು. ಅದಕ್ಕೆ ಹೇಳೋದು ನಾಲ್ಗೆ ಇದು ಮೂ ಎಲ್ಲಿ ಬಿಲ್ಲದ ನಾಲ್ಗೆ ನಾಲ್ಗೆ ಅಂತಂದ್ಬಿಟ್ಟು ಏನೇನೋ ಮಾತಾಡ್ಬಿಡ್ಬಾರ್ದು, ತುಂಬ ಯೋಚನೆ ಮಾಡಿ ಮಾತಾಡಬೇಕು. ಇನ್ನೊಬ್ಬರು ಒಬ್ರ ಬಗ್ಗೆ ನಾವು ಏನೇ ಮಾತಾಡಬೇಕಾದ್ರೂ ತುಂಬ ಯೋಚನೆ ಮಾಡಿ ಮಾತಾಡಬೇಕು. ನಮ್ಮ ಎದುರಿಗಿರೋ ವ್ಯಕ್ತಿ ಯಾವುದೇ ಒಂದು ಇದರಿಂದ ಬಂದಿರಲಿ, ಏನೇ ಅವ್ರದ್ದು ತಪ್ಪಿರಲಿ, ನಾವು ಮಾತಾಡಿಸ್ಬೇಕಾದ್ರೆ ಅವ್ರನ್ನ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿಸ್ಬೇಕು, ಒಂದು ಸ್ವಲ್ಪ ಲಿಮಿಟಲ್ಲಿ ತೂಕವಾಗಿ ಮಾತಾಡಬೇಕು ಅನ್ನೋದು ಇದರಿಂದ ಗೊತ್ತಾಗುತ್ತೆ. ನಿನ್ನೆ ಆಗಿರೋ ಇನ್ಸಿಡೆಂಟ್ಗಳ ಬಗ್ಗೆ ಇನ್ಸಿಡೆಂಟ್ ಬಗ್ಗೆ ಇವತ್ತು ಸುದೀಪ್ ಅವರು ಇವತ್ತು ನಾಳೆ ಶೋಲಿ ಮಾತಾಡ್ಬೋದು ಅಂತ ತುಂಬ ಜನ, ಎಷ್ಟೊಂದು ಜನ ಅವ್ರ ಪೇಜ್ಗಳಲ್ಲಿ ಬರ್ಕೊಂಡಿದ್ದಾರೆ, ಹೇಳಿದ್ದಾರೆ ಸುಮಾರು ಜನ. ಆ ಕ್ಯಾಟಗರಿಲೇ ನಾನು ನನ್ನ ಯೋಚನೆನೂ ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ. ಸುದೀಪ್ ಅವರು ಅವ್ರಿಗೆ ಒಳ್ಳೆ ರೀತಿಲಿ ಯಾವ ರೀತಿ ಅವ್ರಿಗೆ ಕನ್ವೇ ಮಾಡಬೇಕು, ಅವ್ರು ಮಾಡಿರೋದು ತಪ್ಪು ಅಂತ ಮಾಡಿಸ್ತಾರೆ, ನಿಜ ಏನು ಸುಳ್ಳೇನು ಅನ್ನೋದನ್ನು ಅವ್ರು ಪ್ರೂವ್ ಮಾಡ್ತಾರೆ, ಅದು ಹೇಳ್ತಾರೆ ಅವ್ರ ಮಾತುಗಳಿಂದ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ನೋಡ್ಬೇಕು, ಇವತ್ತಿದೆ ಅಲ್ವಾ, ಇವತ್ತು ನಾಳೆ ಅವ್ರು ಹೇಳೇ ಹೇಳ್ತಾರೆ ಅಂತ ಖಂಡಿತ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನನಗೆ ಅನಿಸ್ತಾ ಇದೆ, ಹೇಳೇ ಹೇಳ್ತಾರೆ ಅಂತ. ಇವತ್ತು ನಾಳೆ ಇದೆ ಶೋ, ನೋಡ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಅದ್ರ ಬಗ್ಗೆ ಮಾತಾಡೋಣ. ನಿಮಗೆ ರಕ್ಷಿತಾ ಮತ್ತು ಗಿಲ್ಲಿ ನಟ ಅವ್ರ ಬಗ್ಗೆ ನೀವು ಇದನ್ನು ಫಾಲೋ ಮಾಡ್ತಿದ್ರೆ ಬಿಗ್ ಬಾಸ್ನ ಏನನ್ಸುತ್ತೆ ತಿಳಿಸ್ಬೋದು ಅಂತಂದರೆ ತಿಳಿಸಿ. ಯಾಕೆಂದರೆ ನೋಡ್ರಿ, ಬೇರೆಯವರು ಕನ್ನಡ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲಿ ಶಾಲೆಗಳಲ್ಲೇ ಕಲ್ತಿ ಅಲ್ಲಿ ಬಿಗ್ ಬಾಸಲ್ಲಿ ಕನ್ನಡ ಶೋ ಕನ್ನಡನೇ ಉಪಯೋಗಿಸ್ಬೇಕು, ಕನ್ನಡ ಉಪಯೋಗಿಸ್ತಾ ಇದ್ದರೆ ಅದಕ್ಕೆ ಅಂತ ಒಂದು ಪನಿಷ್ಮೆಂಟು ಇರುತ್ತೆ. ಅಂಥದ್ರಲ್ಲೂ ಕೂಡ ಕನ್ನಡ ಕನ್ನಡ ಅಲ್ಲದೆ ಇಂಗ್ಲೀಷ್ನೇ ಜಾಸ್ತಿ ಯೂಸ್ ಮಾಡ್ತಿರೋರು ತುಂಬ ಜನ ಇದ್ದಾರೆ. ಅಂಥದ್ರಲ್ಲಿ ಇವಳು rakshithashetty udupi ಓದಿರೋದು ಬೆಳೆದಿರೋದು ಎಲ್ಲ ಬಾಂಬೆಲಂತೆ, ಮದರ್ ಟಂಗು ತುಳು. ಆದರೂ ಕೂಡ ಅವಳು ಕನ್ನಡದಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಹೇಳ್ತಾಳೆ ಅವಳ ಅಭಿಪ್ರಾಯನ. ಇನ್ನೂ ಅವಳಿಗೆ ಹೇಳ್ಬೇಕು, ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಇರುತ್ತೆ, ಏನು ಹೇಳ್ಬೇಕು ಅನ್ನೋದು ಪಾಪ ಇಲ್ಲಿ ತನಕ ಇರುತ್ತೆ, ಆದರೆ ಇಲ್ಲಿಂದ ಕನ್ನಡ ಬರಲ್ಲ ಅಂತಂದ್ಬಿಟ್ಟು ಬರೀ ಹಿಂಗೆ ಫೇಸ್ ಎಕ್ಸ್ಪ್ರೆಷನಲ್ಲೇ ಹೇಳ್ಬಿಡ್ತಾಳೆ. ಅದನ್ನು ಆಡ್ಕೊಂಡು ಆಡ್ಕೊಂಡು ಅವಳ ಬಗ್ಗೆ ಕೆಟ್ಟದಾಗಿ ಮಾತಾಡಿರೋಂಥ contestentಗಳನ್ನು ನಾವು ನೋಡ್ತಾ ಇದೀವಿ ಒಳಗಡೆ. ನನ್ಗನ್ಸೋದು ಇಲ್ಲಿ ತನಕ ನೈಂಟಿ ಪರ್ಸೆಂಟ್ ಆ ಹುಡುಗಿ ನಿಜವಾಗ್ಲೂ ಅವಳಿಗೆ ಒಳ್ಳೆ ಹುಡುಗಿ ಅಂತ ಅನ್ನಿಸ್ತಿದೆ. ಮುಂದಿನ ದಿನಗಳಲ್ಲಿ ನೋಡೋಣ. ಆಮೇಲೆ ಇದು ಇದ್ರ ತ ಇಲ್ಲಿ ತನಕ ನಾನು ಅಬ್ಸರ್ವ್ ಮಾಡಿರೋದೇನು ಅಂದರೆ, ಅವಳು ಕನ್ನಡ ಬಿಟ್ಟು ಬೇರೆ ಅಷ್ಟು ಉಪಯೋಗಿಸೇ ಇಲ್ಲ, ಒಂದು ಪರ್ಸೆಂಟ್ ಉಪಯೋಗಿಸಿರ್ಬೋದು ಅಷ್ಟೇ. ಇಂಗ್ಲೀಷ್ ಆಗಲಿ, ಹಿಂದಿ ಆಗಲಿ, ತುಳು ಆಗಲಿ, ಮದರ್ ಟಂಗ್ ತುಳು ಆಗಿದ್ರು ಕೂಡ ಅವಳು ಒಂದು ಪರ್ಸೆಂಟೋ ಎರಡು ಪರ್ಸೆಂಟೋ ಅದನ್ನು ಯೂಸ್ ಮಾಡಿರುವಂಥದ್ದು. ಆ ಫುಲ್ಲು ಕನ್ನಡದಲ್ಲೇ ಮಾತಾಡ್ತಾಳೆ ಕಷ್ಟ ಆದರೂ ಕೂಡ. ಇನ್ನು ತೀರಾ ಹಂಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಪದಗಳು ಅವಳಿಗೆ ಅರ್ಥ ಗೊತ್ತಿಲ್ಲದೆ ಇದ್ದಾಗ ಕನ್ನಡ ಅದು ಏನು ಉಪಯೋಗಿಸ್ಬೇಕು ಅಂತ ಅಂಥ ಟೈಮಲ್ಲಿ ಮಾತ್ರ ಬರೀ ಫೇಸ್ ಎಕ್ಸ್ಪ್ರೆಷನಲ್ಲೇ ಅವಳು ಏನು ಹೇಳಬೇಕು ಅದನ್ನು ಹೇಳಿದಾಳೆ. ತುಂಬ ಇಷ್ಟ ಆಗ್ತಿದ್ದಾಳೆ ಅವಳು ನನಗೆ. ನೀವು ನೋಡಿದ್ರೆ ನಿಮಗೂ ಇಷ್ಟ ಆಗ್ಬೋದು, ನೋಡ್ಬಿಟ್ಟು ತಿಳಿಸಿ. ನೆಕ್ಸ್ಟ್ ವೀಡಿಯೋ ಜೊತೆ ಸಿಗ್ತೀನಿ, ಅಲ್ಲಿ ತನಕ ನಮಸ್ಕಾರ.